ಐದು ಜಾಣ ಮಂಗಗಳು ಮರದಲ್ಲಿದ್ದವು. ಮೇಲೆ ಹಾರಿ ಆಡಿ ಹಾಡಿ ಕುಣಿಯುತ್ತಿದ್ದವು. ಮಂಗವೊಂದು ಮಂಗವನ್ನು ದೂಡಿಬಿಟ್ಟಿತು. ಮರದ ಮೇಲಿನಿಂದ ಮಂಗ ಬಿದ್ದೇ ಬಿಟ್ಟಿತು. ನಾಲ್ಕು ಜಾಣ ಮಂಗಗಳು ಆಡುತ್ತಿದ್ದವು. ಒಂದು ಮಂಗ ಹಾರಿ ನೆರೆಯ ಮರವನೇರಿತು. ಮೂರು ಜಾಣ ಮಂಗಗಳು ಜಿಗಿಯುತ್ತಿದ್ದವು. ಕಿರಿಯ ಮಂಗ ಕಾಲು ಎಡವಿ ಬಿದ್ದು ಬಿಟ್ಟಿತು. ಎರಡು ಚತುರ ಮಂಗ ಬಾಳೆ ತಿನ್ನುತ್ತಿದ್ದವು. ಹಿರಿಯ ಮಂಗ ಬಂದು ಒಂದು ಎಳೆದು ಬಿಟ್ಟಿತು. ಒಂದು ಮಂಗ ಜೋಕಾಲಿ ಆಡುತ್ತಿದ್ದಿತು. ಜೀಕಿ ಜೀಕಿ ಕೈ ಸೋತು ಬಿದ್ದು ಬಿಟ್ಟಿತು. ತುಂಟತನದಿ ಸುಸ್ತಾಗಿ ಬಿದ್ದು ಬಿಟ್ಟವು. ಸಾಕು ಸಾಕು ಎಂದು ಬಿಟ್ಟು ಮಲಗಿಬಿಟ್ಟವು. ಸಾಕು ಸಾಕು ಎಂದು ಬಿಟ್ಟು ಮಲಗಿಬಿಟ್ಟವು. ಸಾಕು ಸಾಕು ಎಂದು ಬಿಟ್ಟು ಮಲಗಿಬಿಟ್ಟವು.